ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ youtube ಚಾನಲಿಗೆ ಸ್ವಾಗತ. ಎಲ್ರಿಗೂ ಮುಂಜಾನೆ ಶುಭೋದಯ. ಇವತ್ತಿನ ವಿಡಿಯೋ ಬೆಳಗ್ಗೆಲಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅಂದರೆ ಈಗಾಗಲೇ ನಾನು ಎಲ್ಲ ಕೆಲಸಗಳು ಮುಗಿದವ. ಈಗಾಗಲೇ 8 ಗಂಟೆ ಆಗ್ತಾ ಬಂದಿದೆ. ಎಲ್ಲ ಕೆಲಸ ಮುಗ್ದವು, ಸ್ನಾನ ಗೀನ ಆಗ್ಯದ, ಪೂಜೆ ಗೀಜೆ ಆಗ್ಯದ. ಪೂಜೆ ನಮ್ಮ ಮನೆಯವ್ರು ಮಾಡಿ ಹೋದರು. ಡೈಲಿ ಅವರೇ ಮಾಡ್ತಾರೆ ಪೂಜೆನ. ಈಗ ನಾವು ಚಹಾ ಮಾಡ್ಕೊಂಡು ಕುಡ್ದೀವಿ. ಈಗ ಇವತ್ತು ಸಂಡೇ, ಮಕ್ಕಳು ಸ್ಕೂಲ್ ರಜೆ, ಹಾಗಾಗಿ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತ ನಿಧಾನಕ್ಕೆ ಮಾಡ್ತಾಯಿದ್ದೀವಿ. ಇಷ್ಟೊತ್ತಿಗಾಗಲೇ ಅರ್ಧ ಅಡುಗೆ ಆಗ್ತಿತ್ತು ನಾನು ಡೈಲಿ. ನೋಡ್ರಿ, ಇನ್ನೂ ಮಲ್ಕೊಂಡವ ನಮ್ಮ ಸಮ್ಮು, ಇನ್ನೂ ಮಲ್ಕೊಂಡನ. ಈಕಿ ಎದ್ದಳ, ಎದ್ದೇಳ್ರಿ ಅಂತ ಹೇಳ್ತಾ ಇದ್ದೀನಿ, ಇನ್ನೂ ಮಲ್ಕೊಂಡಾರ. 8 ಗಂಟೆ ಆಗಕ್ಕೆ ಬಂದೈತಿ. ಏ ಸಮು ಎದ್ದೇಳ, ಸಮು ಎದ್ದೇಳಪ್ಪಿ. ಈಗ ಅಡುಗೆ ಇವತ್ತು ಸಂಡೇ ಅಲ್ವಾ, ನಮ್ಮ ಮಲ್ಲಯ್ಯನ ವಾರ, ಹಾಗಾಗಿ ರೊಟ್ಟಿ ಮಾಡೋದಿಲ್ಲ ಇವತ್ತು, ನಾಷ್ಟ ಮಾಡಬೇಕು. ಅದಕ್ಕೆ ನಾಷ್ಟ ಮಾಡಿರಬೇಕು. ಆದರೆ ಈಗಲೇ ಮಾಡಿಟ್ಟರೆ ಹರೋಗ್ಬಿಡುತ್ತೆ. ಈಗ ನಾನು ಫಸ್ಟ್ ಏನು ಮಾಡ್ತೀನಿ ಅಂತಂದ್ರೆ ಬಟ್ಟೆ ಒಗ್ದಾಕ್ಬಿಟ್ಟು ಬರ್ತೀನಿ. ಸಂಡೇ ಆದ್ದರಿಂದ ಮತ್ತು ಇವತ್ತು ನಮ್ಮ ಮನೆಯವರು ಪ್ಯಾಂಟು ಶರ್ಟು ಬಟ್ಟೆ ಇರ್ತಾವೆ, ಹುಡುಗರು ಸ್ಕೂಲ್ ಡ್ರೆಸ್ ಇರ್ತಾವೆ, ಎಲ್ಲವೂ ಬಟ್ಟೆ ಒಗಿಬೇಕು. ಎಲ್ಲ ಬಟ್ಟೆ ಒಗೆದು ಹಾಕ್ಕೊಂಡು ಬಂದುಬಿಟ್ಟು ಆಮೇಲೆ ನಾನು ನಾಷ್ಟಕ್ಕೆ ರೆಡಿ ಮಾಡ್ಕೋತೀನಿ. ಈಗ ಬೇಗ ಬೇಗ ಬಟ್ಟೆನ ಒಗೆದಾಕ್ಬಿಟ್ಟು ಬಂದು ಆಮೇಲೆ ನಾನು ಕಂಟಿನ್ಯೂ ಮಾಡ್ತೀನಿ. ಇವತ್ತು ಮಾರ್ಕೆಟಿಗೆ ಬೇರೆ ಹೋಗಬೇಕು, ಸಂಡೇ ಅಲ್ವಾ, ಮಾರ್ಕೆಟಿಗೆ ಬೇರೆ ಹೋಗಬೇಕು. ನೋಡೋಣ, ನಾನು ಮತ್ತೆ ಸಿಗ್ತೀನಿ. ನೋಡು ಫ್ರೆಂಡ್ಸು, ನಾನು ಈಗಾಗಲೇ ಬಟ್ಟೆಗಳನ್ನು ಒಗೆದಾಕಿ ಒಣಗಾಕ್ಬಿಟ್ಟು ಬಂದಿದ್ದೀನಿ. ಯಾಕೆ ಇಷ್ಟು ಬೇಗ ಬಟ್ಟೆ ಒಗಿತೀನಿ ಅಂತಂದರೆ, ಈಗ ಮೊದಲೇ ಮೋಡ ಕವಿದ ವಾತಾವರಣ ಐತಿ, ಬಿಸಿಲೇ ಬೀಳೋದಿಲ್ಲ. ಹೀಗಾಗಿ ಲೇಟಾಗಿ ಬಟ್ಟೆಗಳನ್ನು ಒಗೆದಾಕಿದರೆ ಒಣಗೋದೇ ಇಲ್ಲ. ಎಷ್ಟು ಬೇಗ ಬಟ್ಟೆಗಳನ್ನು ಒಗೆದಾಕ್ತೀವೋ ನಾವು ಅಷ್ಟು ಬೇಗ ಬಟ್ಟೆಗಳು ಒಣಕೊಳ್ತಾವೆ. ಸಂಜೆ ತನಕ ಆದರೂ ಒಣಕೊಳ್ತಾವೆ. ಒಮ್ಮೆಲೆ ಸಾಯಂಕಾಲ ನಾವು ಬಟ್ಟೆನ ಮಡಚಿಡ್ಬೋದು, ಇಲ್ಲಿಲ್ಲಂದ್ರೆ ರಾತ್ರಿ ಪೂರ್ತಿ ಹಾಕಿ ಬಿಡಬೇಕಾಗತ್ತೆ. ಹಾಗಾಗಿ ನಾನು ಬೇಗನೆ ಬಟ್ಟೆ ಒಗ್ದಾಕ್ಬಿಟ್ಟು ಬಂದೆ. ಒಗ್ದಾಕ್ಬಿಟ್ಟು ಬಂದು ಎಲ್ರಿಗೂ ನಾಷ್ಟ ಮಾಡಿದೆ. ನಾಷ್ಟ ಏನು ಮಾಡಿದ್ವಿ ನಾವು ಇವತ್ತು ಅಂತಂದರೆ ಸೂಸ್ಲ ಮಾಡಿದ್ವಿ, ಮಂಡಾಳು ಸೂಸ್ಲ, ಎಲ್ಲ ಮಂಡಾಳು ಒಗ್ಗರಣೆ ಅಂತಾರೆ. ನಮ್ಮ ಕಡೆ ಹೆಚ್ಚು ಭಾಳ ಸೂಸ್ಲ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಮಂಡಾಳು ಒಗ್ಗರಣೆ ಮಾಡಿದ್ವಿ ನಾವು. ಮೊದಲೇ ಲೇಟಾಗಿಬಿಟ್ಟಿತ್ತು, ಹಾಗಾಗಿ ಮಾಡಿಬಿಟ್ಟು ಎಲ್ಲರೂ ಒಮ್ಮೆಲೆ ನಾಷ್ಟ ಮಾಡೋಕೆ ತೊಗೊಂಡ್ವಿ. ಹಾಗೆ ನಾನು ಅವ್ರಿಗೆ ಎಲ್ರಿಗೂ ಹಾಕಿಕೊಟ್ಟು ನಾನು ನಾಷ್ಟನೂ ಹಾಗೆ ಹಾಕ್ಕೊಂಡು ಮಾಡ್ತಾಯಿದ್ದೆ. ಅದರಿಂದ ಸಣ್ಣದಾಗಿ ಒಂದು ವಿಡಿಯೋ ಮಾಡಿದೆ ನಾಷ್ಟ ಮಾಡೋದು ಅಂಥೇಳಿ. ನಮ್ಮ ಮನೆಯವರು, ನಮ್ಮ ಅಪ್ಪ, ನಮ್ಮ ಮಕ್ಕಳು ಎಲ್ಲರೂ ಹಾಕ್ಕೊಂಡು ಹೊರಗಡೆ ಕೂತಿದ್ದಾರೆ ಹಾಲಲ್ಲಿ. ನಾನು ಅಲ್ಲೇ ಅಡುಗೆ ಮನೆಯಲ್ಲೇ ಕೂತಿದ್ದೆ.
ಇಷ್ಟು ನಾಷ್ಟ ಮಾಡಿಬಿಟ್ಟು ಮತ್ತು ನಾನು ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಪಾತ್ರೆಗಳನ್ನೆಲ್ಲ ತೊಳೆದು ಕಸ ಹೊಡ್ಕೊಂಡು ಮತ್ತು ಸ್ವಲ್ಪ ಟೇಲ್ರಿಂಗಿಗೆ ಹೊಲಿಯೋಕ್ಕೆ ಅಂತೇಳಿ ಕೂಡಬೇಕು. ಸ್ವಲ್ಪ ಹೊಲಿಯೋದೇನಾರು ಐತಿ ನೋಡ್ಕೋಬೇಕು. ಅದಾದಮೇಲೆ ಮತ್ತೆ ನಾನು ಇವತ್ತು ಸಂಡೇ ಅಲ್ವಾ, ನಮ್ಮೂರು ಮಸ್ಕಿ ಸಂತೆ, ಹಾಗಾಗಿ ಸಂತಿಗೆ ಸ್ವಲ್ಪ ಹೋಗಬೇಕು. ನನ್ನ ಮಗ ಒಗ್ಗರಣೆ ಉಳಿಸಿರಿಲ್ಲ ಉಳಿಸಿರಿಲ್ಲ ಅಂತ ಕೇಳ್ದ. ಅದಕ್ಕಾಗಿ ಅವನಿಗಾಗಿ ಒಂದು ಸ್ವಲ್ಪ ಒಗ್ಗರಣೆನ ನಾವು ಉಳಿಸ್ಕೊಳ್ಳೇಬೇಕು. ಯಾಕಂದ್ರೆ ಉಳಿಸ್ಲಿಲ್ಲ ಅಂದ್ರೆ ಬಂದು ಹಠ ಮಾಡಿ ಹತ್ತು ಬಿಡ್ತಾನೆ. ಹಾಗಾಗಿ ಅವನಿಗೆ ಉಪ್ಪಿಟ್ಟೆ ಮಾಡಲಿ ಒಗ್ಗರಣೆ ಮಾಡಲಿ ಸ್ವಲ್ಪ ಅಂತೂ ಬಟ್ಲದಾಗ ಎತ್ತಿಟ್ಬಿಡ್ತೀವಿ ನಾವು ಅವನಿಗೋಸ್ಕರ. ಸುಮ್ಮನೆ ಅಳಿಸೋದೆಲ್ಲಿ ಅಂತೇಳಿ ಅವನಿಗೋಸ್ಕರ ಸ್ವಲ್ಪ ಎತ್ತಿಟ್ಬಿಡ್ತೀವಿ. ಏನಂದರೆ ಏನೋ ಹುಡುಗ ಒಟ್ಟು ಏನೇ ಮಾಡಿದರೂ ಮತ್ತೆ ಹೊಳ್ಳಿ ಬೇಕು ಅನ್ನುತ್ತದು ಹುಡುಗ. ಮಧ್ಯಾಹ್ನಕ್ಕೆ ನಾವು ಅನ್ನ ಸಾರು ಮಾಡಿದ್ರೂ ಅದು ಒಗ್ಗರಣೆ ಬೇಕೇ ಬೇಕು ಅವನಿಗೆ. ನಾನು ಹಂಗಾಗಿ ಒಂದು ಬಟ್ಲದಲ್ಲಿ ಎತ್ತಿಟ್ಬಿಟ್ಟೆ ಅವನಿಗೆ, ಎಲ್ಲಿ ಅಳಿಸೋದು ಸುಮ್ಮನೆ ಅಂತೇಳಿ ಎತ್ತಿಟ್ಬಿಟ್ಟು ಮತ್ತು ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡ್ವಿ ನಾವು. ಮುಸ್ರೆ ತೊಳೆಯೋದಕ್ಕೆ ಹೋಗಬೇಕು. ಸಿಂಕಲ್ಲಿ ತೊಳೆದು ಬಿಡ್ಬೋದು, ಆದರೆ ಸ್ವಲ್ಪ ಭಾಳ ಅದಾವು, ಹೊರಗಡೆ ಹೋಗಿ ತೊಳ್ಕೊಂಬಂದ್ಬಿಡ್ತೀನಿ, ಎಲ್ಲ ಸ್ವಚ್ಛ ಆಗ್ಬಿಡ್ತೈತಿ ಸಿಂಕ್ನಲ್ಲಿ ತೊಳೆಯೋದಕ್ಕಿಂತ. ಒಂದೊಂದು ಸಲ ಸ್ವಲ್ಪ ಇದ್ದರೆ ಅಲ್ಲೇ ತೊಳಿತೀನಿ ಸಿಂಕಲ್ಲಿ, ಒಂದೊಂದು ಸರ್ತಿ ಹೊರಗಡೆ ಹೋಗಿ ತೊಳೆದು ಬರ್ತೀನಿ. ಹಾಯ್ ಫ್ರೆಂಡ್ಸ್, ಈಗ ನಮ್ಮದು ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಏನು ಮಾಡಬೇಕಪ್ಪ ಅಂತಂದ್ರೆ, ಇದು ಒಂದು ಚೀಲ ಐತಿ, ಬರ್ಕ ಚೀಲ ಅಂತಾರೆ ಇದು. ಅಕ್ಕಿ ಪ್ಯಾಕೆಟ್ ಥರ ಇರುತ್ತಲ್ಲ, ರೈಸ್ ಪ್ಯಾಕೆಟ್, ಅದೇ ಥರ ಐತಿ. ಇಲ್ಲಿ ಹರಿದೋಗೈತಿ, ಇದು ನೋಡಿ ಕಾಣಿಸ್ತಿರ್ಬೋದು, ಇಲ್ಲಿ ಹರಿದೋಗೈತೆ. ಇದು ಹರಿದೋಗೈತಿ, ಈ ಕಡೆ ಎಲ್ಲದನ್ನು ಚೆನ್ನಾಗೇ ಐತಿ, ಇದೇನೇನೂ ಆಗಿಲ್ಲ. ಅದಕ್ಕೆ ಯಾಕೆ ಬಿಸಾಡಬೇಕು ಅಂತೇಳಿ ಇದನ್ನೇನು ಮಾಡಬೇಕು ನಾನು, ಇದು ಹರಿದೋಗಿದೆಯಲ್ಲ ಅದಕ್ಕೆ ಇಷ್ಟು ಕಟ್ ಮಾಡಿಬಿಡ್ತೀನಿ. ಇಷ್ಟು ಕಟ್ ಮಾಡಿದರೆ ಇಷ್ಟು ಉಳಿಯುತ್ತೆ, ಇಷ್ಟು ಉಳಿಯುತ್ತಲ್ಲ. ಇದಕ್ಕೆ ನಾನು ಈ ಬಟ್ಟೆನ ಹಾಕಿಬಿಟ್ಟು ಹೊಲ್ದು ಒಂದು ಚೀಲ ರೆಡಿ ಮಾಡಬೇಕು, ಅದನ್ನು ನಿಮ್ಗೆ ತೋರಿಸ್ತೀನಿ. ಇದು ಒಂದು ಸೀರೆಯಲ್ಲಿ ಯೂಸ್ ಮಾಡದೇ ಇರುವಂಥ ಬ್ಲೌಸ್ ಪೀಸನ್ನು ನಾನು ತೊಗೊಂಡಿದ್ದೀನಿ. ಈಗ ಇದು ಎಲ್ಲಿಗೆ ಹರಿದೈತಿ, ಎಲ್ಲಿಗೆ ಬೇಕು ನಮ್ಗೆ ಅಲ್ಲಿಗೆ ನಾನು ಕಟ್ ಮಾಡ್ಕೋತೀನಿ. ಇಷ್ಟಕ್ಕೆ ನಾನು ಸಾಕು ಅಂದ್ಕೊಂಡೀನಿ. ಅದು ಯಾಕಂದ್ರೆ ಉದ್ದನೂ ಐತಿ ಭಾಳ, ಉದ್ದ ಆದ್ರೆ ಕೈಯಾಗನೂ ಉದ್ದ ಆಗುತ್ತೆ, ಅದಕ್ಕೆ ಬೇಡ ಅಂಥೇಳಿ ನಾನು ಇಷ್ಟು ಕಟ್ ಮಾಡ್ಕೋತೀನಿ. ಯಾವುದಾದ್ರೂ ಒಂದು ಚೀಲ ಆಗಿರ್ಬೋದು, ವಸ್ತು ಆಗಿರ್ಬೋದು, ಅದು ಸ್ವಲ್ಪ ಕೆಟ್ಟೋಗಿತ್ತು ಅಥವಾ ಹಾಳಾಗಿತ್ತು, ಒಡೆದೋಗಿತ್ತು, ಹರಿದೋಗಿತ್ತು ಅಂದರೆ ಅದು ಪೂರ್ತಿ ಏನೂ ಆಗಿಲ್ಲಪ್ಪ, ಚೆನ್ನಾಗೈತೆ ಇನ್ನೂ ಅಂತಂದ್ರೆ ಬಿಸಾಕಕ್ಕೆ ಒಟ್ಟ ಮನಸ್ಸು ಬರೋಂಗಿಲ್ಲ ನನಗಷ್ಟೇ. ಯಾವುದಾದ್ರೂ ಒಂದು ವಸ್ತುನ ಬಿಸಾಕ್ಬೇಕಂದ್ರೆ ಇದರಿಂದ ಏನಾದರೂ ಬರ್ತದಲ್ಲ ತಡಿ ನೋಡೋಣ, ಯಾಕೆ ಬಿಸಾಕಬೇಕು ಅಂತ ಅಂದ್ಕೊಳ್ತೀನಿ ನಾನು.
ಇಲ್ಲಿ ನೋಡಿ, ಇಷ್ಟ ಆಗೈತಿ, ಇದು ಇಷ್ಟ ಆಗೈತಿ, ಇಷ್ಟ ಆಯ್ತು. ಈಗ ಇದಕ್ಕೆ ಇದ್ರ ಅಳತೆನೆ, ಇದು ಕರೆಕ್ಟ್ ಇದ್ರ ಅಳತೆನೆ ನಾನು ಈ ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ಡಬಲ್ ಐತಿ ಇದು. ಈಗ ಇದು ಡಬಲ್ ಐತಿ, ಒಂದು ಫೋಲ್ಡ್ರೆ ಎರಡು ಡಬಲ್ ಐತಿ ಇದು. ಈ ಡಬಲನ್ನು ಹಿಂಗೆ ಹಾಕ್ಬಿಟ್ಟು ಕರೆಕ್ಟಾಗಿ ಇದನ್ನ ಎತ್ಕೊಂಡು ಈಗ ಏನು ಮಾಡಬೇಕಪ್ಪ ಅಂತಂದ್ರೆ, ಇದನ್ನು ಈ ಚೀಲನ ಇಲ್ಲಿ ಈ ಥರ ಇಟ್ಟು ಇದನ್ನು ಹಿಂಗೆ ಹಾಕಿ ಈಗ ಇಲ್ಲೇನಿದೆ ಎಡ್ಜನ್ನ ಹೊಲ್ಕೋಬೇಕು. ಎಡ್ಜನ್ನ ಹೊಲ್ಕೊಂಡು ಆಮೇಲೆ ಇದನ್ನು ಸಪ್ರೇಟಾಗಿ ಒಂದೊಂದೇ ಹೊಲ್ಕೋಬೇಕು. ಏಕೆಂದರೆ ಇದನ್ನೆಲ್ಲ ಜಾಯಿಂಟ್ ಬಂದ್ಬಿಡ್ತೈತಿ, ಇದು ಜಾಯಿಂಟ್ ಬರೋದಿಲ್ಲ. ಹಾಗಾಗಿ ಇದನ್ನು ಸಪ್ರೇಟಾಗಿ ಹೊಲ್ಕೋಬೇಕು, ಈ ಕಡೆ ಇದನ್ನು ಸಪ್ರೇಟಾಗಿ ಈ ಥರ ಹಿಡ್ಕೊಂಡು ಹೊಲ್ಕೋಬೇಕು. ಈಗ ನಾವು ಈ ಕಡೆ ಈ ಕಡೆ ಮತ್ತು ಮಧ್ಯದಲ್ಲಿ ಇಷ್ಟನ್ನು ಹೊಲ್ಕೊಂಬರೋಣ. ಹೊಲ್ಕೊಂಬಂದು ತೋರಿಸ್ತೀನಿ. ಈ ಕಡೆ ಓಪನ್ ಐತಿ, ಇರಲಿ. ಇದು ಏನು ಮಧ್ಯದಲ್ಲಿ ಐತಲ್ಲ, ಇದನ್ನು ಫಸ್ಟು ಸ್ಟಿಚ್ ಹಾಕೊಂಡ್ಬಿಡ್ರಿ. ಇದು ಮೊದಲು ಹಾಕೊಂಡ್ಬಿಟ್ರೆ ಆಮೇಲೆ ಸೈಡಿಗೆ ಹಾಕೊಳಕ್ಕೆ ಈಜಿ ಅನಿಸುತ್ತೆ. ಇಲ್ಲಾಂದರೆ ಅದು ಏನು ಬಟ್ಟೆ ಐತಲ್ಲ ಜೋಡ್ ಜೋಡಾಗುತ್ತೆ. ಅಕ್ಕ ಫಸ್ಟು ಇಲ್ಲಿ ಸ್ಟಿಚ್ ಹಾಕೊಂಡ್ಬಿಡಿ. ನೋಡಿ, ಈ ಥರ ಒಂದು ಸ್ಟಿಚ್ ಹಾಕಿನಿ. ಈಗ ಈ ಕಡೆ ಎಡ್ಜ್ ಏನೈತಿ ಇದನ್ನು ಸವಾಗಿ ಹಿಡ್ಕೋಬೇಕು. ಇಂಚು ಮಿಂಚು ಮಾಡಬೇಡಿ, ಸವಾಗಿ ಹಿಡ್ಕೊಂಡು. ಇದು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ಲ ಬಟ್ಟೆ, ಈ ರೀತಿಯಾಗಿ ಮಡಚಿಬಿಟ್ಟು ಈ ರೀತಿ ಹೊಲ್ಕೋಬೇಕು. ಮಡಚಬೇಕು ಇಲ್ಲಿ ಈ ರೀತಿ ಮಡಚಿಬಿಟ್ಟು ಹೊಲಿಬೇಕು. ಅಂದ್ರೆ ಅದು ಏನಾಗಲ್ಲ. ನೋಡ್ರಿ, ಈ ಕಡೆ ನಾನು ಹೊಲ್ದಿದ್ದೀನಿ, ಈ ರೀತಿ ಆಗೈತೆ. ಈಗ ಇದೇ ಇಲ್ಲಿ ಹೆಂಗೆ ಮಡಚಿ ಹೊಲ್ದೀನಿ ಅದೇ ರೀತಿ ಇಲ್ಲಿ ಕೂಡ ಮಡಚಿ ಹೊಲಿಬೇಕು. ಈಗ ಆ ಕಡೆ ಈ ಕಡೆ ಹೊಲ್ಕೊಂಡಾಯಿತು. ಈಗ ಮೇಲ್ಭಾಗದಲ್ಲಿ ಈ ರೀತಿ ಸಣ್ಣಗೆ ಮಡಚಿಬಿಟ್ಟು, ಈ ರೀತಿ ಸಣ್ಣ ಮಡಚಿಬಿಟ್ಟು ಹೊಲಿಗೆ ಹಾಕಬೇಕು. ಸುತ್ತು ಒಂದು ರೌಂಡು ಈ ರೀತಿ ಮಡಚಿಬಿಟ್ಟು ಹೊಲಿಗೆ ಹಾಕೋತಾ ಬರಬೇಕು. ಅಂದರೆ ಅದು ಎಳೆ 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 ಎಳೆಯಾಗಿ ಬರೋಂಗಿಲ್ಲ ಈ ರೀತಿ ಹೊಲ್ಕೊಂಡ್ಬಿಟ್ರೆ. ನೋಡ್ರಿ, ಸುತ್ತಲೂ ಈ ರೀತಿ ಇಲ್ಲಿ ಈ ರೀತಿಯಾಗಿ ಹೊಲ್ಕೊಂಬಂದಿದ್ದೀನಿ. ಈ ಥರ ಸಣ್ಣಗೆ ಮಡಚಿಬಿಟ್ಟು ಹೊಲ್ಕೊಂಬಂದಿದ್ದೀನಿ. ಈಗ ಇದು ಹೊಲಿಯೋದೆಲ್ಲ ಮುಗೀತು ನೋಡಿರಿ.
ಈಗ ಇದಕ್ಕೆ ಕಸಿ ಹಚ್ಚಬೇಕು. ಇದ್ರದ್ದೇ ಬಟ್ಟೆ ಉಳ್ದೈತಿ, ಇದ್ರದ್ದು ಬಟ್ಟೆ ಉಳ್ದೈತಿ, ಇದನ್ನು ಕಸಿ ಮಾಡೋಣ.
ಒಂದರ
ಇದ್ರದ್ದು ಕಟ್ ಮಾಡಿದ್ದು ಪೀಸ್ ಬಟ್ಟೆ ಐತಿ.
ಸಂಕ್ರಾಂತಿ
ಇದು ಫುಲ್ ಇಷ್ಟುದ್ದ ಐತಿ. ಇದನ್ನು ಮಡಚಿ ಹೊಲ್ಕೊಂಬಿಟ್ರೆ ಎರಡೂ ಕಡೆನೂ ಆಗುತ್ತೆ. ಇದನ್ನು ಮಡಚಿ ಹೊಲ್ಕೊಳ್ಳೋಣ.
ಸಂಕ್ರಾಂತಿ
ನಮ್ಗೆ ಅಗಲ ಬೇಕಂದರೆ ಅಗಲವಾಗಿ ಹೊಲ್ಕೋಬೋದು, ಉದ್ದ ಬೇಕಂದ್ರೆ ಉದ್ದವಾಗಿಯೂ ಹೊಲ್ಕೋಬೋದು. ನಿಮ್ಗೆ ಹೆಂಗೆ ಬೇಕೋ ಹಂಗೆ ಹೊಲ್ಕೋಬೋದು. ನಾನು ಅಷ್ಟು ಅಡಾಲವಾಗಿ ಹೊಲಿತಾ ಇಲ್ಲ,
ಹಿಜ್ರಿ
ಹತ್ತೆಗೆ ಹೊಲಿತಾ ಇದ್ದೀನಿ. ಇಷ್ಟು ಸಾಕು, ಇಷ್ಟು ಸಾಕು. ಇಷ್ಟಕ್ಕೆ ಸ್ಟಿಚ್ ಹಾಕೊಂಬರೋಣ ಮೊದಲು ಇದನ್ನು.
ಈದ್ ಈದ್ ಮಿಲಾದ್ ಈದ್ ಮಿಲಾದ್.
ನೀವು ಕೂಡ ಮನೆಯಲ್ಲಿ ಈ ಥರದ್ದು ಏನಾದರೂ ವೇಸ್ಟು ಹಾಳೆ ಹರಿದೋಗಿತ್ತು ಬಿಸಾಕೋಕ್ಕಾಗಲ್ಲ ಅಂದರೆ ಈ ರೀತಿ ಬಟ್ಟೆ ಇತ್ತಂದ್ರೆ ಉಪಯೋಗ ಮಾಡಿಕೊಳ್ರಿ.
ಈ ಕಡೆ ದೇಶದ ಹಬ್ಬಗಳು ಯಾವಂದರೆ ಮೂವತ್ತೇಳು.
ತರಕಾರಿ ತರಕ್ಕೆ ಹೋದಾಗ ಬರುತ್ತೆ ಈರುಳ್ಳಿ ಎಲ್ಲ ವೇಟ್ ಆಗಿರುತ್ತೆ, ಭಾಳ ತುಂಬ ವೇಟ್ ಇರುತ್ತೆ. ಯಾವುದಾದ್ರೂ ಚೀಲದಲ್ಲಿ ಹಾಕಿದರೆ ಹರಿದೋಗುತ್ತೆ. ಹಾಗಾಗಿ ಈ ರೀತಿ ನಾವು ಹೊಲ್ದು ಬಿಟ್ಟು ಹಾಕಿದರೆ ಅದು ಹರಿಯೋಂಗಿಲ್ಲ, ಚೀಲ ಗಟ್ಟಿಯಾಗಿರ್ತದಲ್ಲ, ಹಾಗಾಗಿ ಚೀಲ ಯಾವುದೇ ಕಾರಣಕ್ಕೂ ಹರಿಯೋಂಗಿಲ್ಲ. ನಾನು ಇದೇ ರೀತಿ ಸುಮಾರು ಚೀಲಗಳನ್ನು ಹೊಲ್ಕೊಂಡಿದ್ದೀನಿ ಮನೆಯಲ್ಲಿ. ಪ್ಲಾಸ್ಟಿಕ್ ಹಾಕ್ತೇನೆ, ಹಾಗೆ ಬಟ್ಟೆಯಲ್ಲೂ ಕೂಡ ಹೊಲ್ಕೊಂಡಿದ್ದೀನಿ. ನಿಮ್ಗೆ ಈ ಥರದ್ದು ಚೀಲ ಪಾಲ ಎಲ್ಲ ಬೇಕು ಹೊಲಿಯೋದು ಹೇಗೆ ಅಂತಂದರೆ ನಾನು ವಿಡಿಯೋನ ಫಾಲೋ ಮಾಡ್ತಾಯಿರಿ. ನಾನು ಆವಾಗವಾಗ ಈ ಥರದ್ದು ತೋರಿಸ್ತಾ ಇರ್ತೀನಿ.
ತಲೆ ಕೂದಲು ಕೂದಲು
ಈಗ ನಾನು ಇವೆರಡು ಕಸಿನ ಹೊಲ್ಕೊಂಡಿದ್ದೀನಿ. ಈಗೇನ ಕಸಿ ಹಚ್ಚೋದಕ್ಕೆ ನಾವಿಲ್ಲಿ ಕರೆಕ್ಟ್ ಅಳತೆ ಮಾಡ್ಕೋಬೇಕು. ಕರೆಕ್ಟ್ ಅಳತೆ ಮಾಡ್ಬೇಕಂದ್ರೆ ಇದನ್ನು ಸೆಂಟ್ರಲ್ಲಿ ಫೋಲ್ಡ್ ಮಾಡಿರಿ.
ಬೈ.
ಈ ರೀತಿ ಸೆಂಟ್ರ್ ಫೋಲ್ಡ್ ಆದಮೇಲೆ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ರಿ ಕಸಿ ಹಚ್ಚೋದಕ್ಕೆ. ಅಷ್ಟು ಹತ್ರನೂ ಅದೇ ರೀತಿಯಾಗಿ ಮಾರ್ಕ್ ಮಾಡ್ಕೊಂಬಿಡಿ, ಒಂದೇ ತಲೆ ಅಷ್ಟು ಪೀಸಿಗೂ ಮಾರ್ಕ್ ಮಾಡ್ಕೊಳ್ರಿ. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಇಲ್ಲೊಂದು ಮಾರ್ಕ್ ಇದೆ, ಇಲ್ಲೊಂದು ಮಾರ್ಕ್ ಇದೆ, ಇಲ್ಲೇ ಇಲ್ಲೇ ಕಸಿನ ಜಾಯಿಂಟ್ ಮಾಡಬೇಕು. ಈಗ ಇದನ್ನು
31/1/2023.
ಈ ರೀತಿ ಇಟ್ಬಿಟ್ಟು ಒಳಗಡೆ
1 1.
12
ಒಂದು ಅರ್ಧ ಇಂಚು ಒಳಗತ ಇಡ್ರಿ, ಯಾಕಂದ್ರೆ ಅರ್ಧ ಇಂಚ್ ಇರಬೇಕು.
23.
ಈಗ ಇದನ್ನು ಸ್ವಲ್ಪ ರಫ್ ಮಾಡ್ಕೋಬೇಕು. ಕಾಣಿಸೋಂಗಿಲ್ಲ ನಿಮ್ಗೆ.
ರಾಕೆಟ್.
ನಿಧಾನವಾಗಿ ರಫ್ ಮಾಡ್ಕೊಡ್ರಿ. ನಿಮ್ಗೆ ರಫ್ ಮಾಡೋಕ್ಕೆ ಬರಲಿಲ್ಲ ಅಂದರೆ, ಸೂಜಿ ಮುರಿತಾವ ಅಂತಂದರೆ ಈ ರೀತಿ ಪಾದನೆತ್ತಿ ಮತ್ತೆ ಅದೇ ಜಾಗಕ್ಕೆ ಇಟ್ಕೊಳ್ರಿ, ಮತ್ತೆ ರನ್ ಮಾಡಿರಿ ಮಿಷನ್. ಯಾಕಂದ್ರೆ ಒಳಗಡೆ ಪ್ಲಾಸ್ಟಿಕ್ ಐತಿ, ಅದರಿಂದ ಸೂಜಿ ಮುರಿಯೋ ಚಾನ್ಸ್ ಇರುತ್ತೆ. ರಫ್ ಮಾಡುವಾಗ ಸ್ವಲ್ಪ ಹುಷಾರಾಗಿ ರಫ್ ಮಾಡಬೇಕು. ನೋಡಿರಿ, ನಮ್ಮ ರಫ್ ಆಯಿತು.
ಜೀರಿಗೆ.
ಈಗ ಅದೇ ರೀತಿ ಈ ಕಡೆ ಸೈಡಲ್ಲೂ ರಫ್ ಮಾಡಬೇಕು. ಇದನ್ನು ಕಚ್ಚಿನ ಸೀದನೆ ನೋಡಿಕೊಂಡು ಮಾಡಬೇಕು.
ಜೀರಿಗೆ, ಜೀರಿಗೆ.
ಒಂದು ಅರ್ಧ ಇಂಚು ಒಳಗತ ಇಟ್ಕೊಂಡು ಮಾಡ್ಬೇಕು.
ಮತ್ತೆ ಜಿರಳೆ, ಜಿರಳೆ. ಕಣಜ. ಇದನ್ನು.
ನೋಡಿರಿ, ನಮ್ಮ ಬ್ಯಾಗ್ ರೆಡಿ ಆಗೋಯಿತು. ಮಾರ್ಕೆಟ್ಗೆ ಹೋಗೋಕ್ಕೆ, ಈರುಳ್ಳಿ ತರೋಕ್ಕೆ, ಟೊಮೆಟೊ ಎಲ್ಲದನ್ನು ತರೋದಕ್ಕೆ ಬ್ಯಾಗ್ ರೆಡಿ ಆಯಿತು. ತುಂಬಾ ಈಸಿಯಾಗಿ ಬ್ಯಾಗನ್ನು ರೆಡಿ ಮಾಡಿಬಿಡ್ಬೋದು. ಯಾವುದೇ ರೀತಿ ಈ ಮೂಲೆಯಲ್ಲಿ ಕಟ್ ಮಾಡ್ತಾರೆ, ಇಲ್ಲಿ ಕಟ್ ಮಾಡ್ತಾರೆ, ಅದನ್ನ ಈ ರೀತಿ ಜಾಯಿಂಟ್ ಮಾಡಿ, ಈ ರೀತಿ ಜಾಯಿಂಟ್ ಮಾಡಿ, ಅದೆಲ್ಲ ಬೇಕಾಗಿಲ್ಲ. ಸುಮ್ಮನೆ ಜಸ್ಟ್ ಸಿಂಪಲ್ಲಾಗಿ ಪಟ್ ಅಂತ ಮುಗಿಯುವಂಥದ್ದು ಒಂದು ಸಣ್ಣ ಬ್ಯಾಗು ರೆಡಿ ಆಗ್ಯದ. ನೋಡಿ ಎಷ್ಟು ಚೆನ್ನಾಗಾಗ್ಯದ. ಇವತ್ತಿನ ಲಾಗಲ್ಲಿ ಒಂದು ಯೂಸ್ಫುಲ್ ಆಗಿರುವಂಥದ್ದು ಒಂದು ಟಿಪ್ಸನ್ನು ನಾನು ಹೇಳ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇದಂತೂ ಎಲ್ರಿಗೂ ಮನೆಯಲ್ಲೂ ಇದ್ದೇ ಇರುತ್ತವೆ ಹಾಳೆಗಳು, ವೇಸ್ಟ್ ಆಗೇ ಆಗಿರ್ತವೆ. ಅಂಥ ಹಾಳೆಗಳನ್ನು ಬಿಸಾಕ್ತಿರ್ತೀರಿ, ಬಿಸಾಕಬೇಡಿ ದಯವಿಟ್ಟು. ಬಿಸಾಕದೆ ಈ ರೀತಿ ಬ್ಲೌಸ್ ಪೀಸ್ ಅಂತೂ ಸೀರೆಯಲ್ಲಿ ಬಂದಿರೋ ಬ್ಲೌಸ್ ಪೀಸನ್ನು ಕಟ್ ಮಾಡಿ ತೆಗೆದಿರ್ತೀರಿ, ಅದು ಆಗೋದಿಲ್ಲ ಅಂತ ಬೇರೆದನ್ನು ತಂದು ಹೊಲಿಸ್ಕೊಂಡಿರ್ತೀರಿ, ಅದು ಕೂಡ ಬಟ್ಟೆನೂ ವೇಸ್ಟ್ ಆಗಿರುತ್ತೆ. ಈ ರೀತಿ ವೇಸ್ಟ್ ಮಾಡಬೇಡ್ರಿ, ಈ ರೀತಿ ಹಾಳೆಗಳಿಗೆ ಹಾಕಿ ಹೊಲೀರಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಳಿ ಒಯ್ದು ಮಾರ್ಕೆಟಿಗೆ ತರೋದಕ್ಕೆ ಮುಜುಗರ ಅನಿಸುತ್ತೆ. ಆದರೆ ಈ ರೀತಿ ಒಂದು ಬಟ್ಟೆಗಳನ್ನ, ಚೆನ್ನಾಗಿರೋ ಒಂದು ಬಟ್ಟೆಗಳನ್ನು ಹಾಕಿದಾಗ ಅದು ನೋಡೋಕ್ಕೂ ಕೂಡ ಸೂಪರಾಗಿ ಕಾಣಿಸುತ್ತೆ, ಚೆನ್ನಾಗಿ ಅನಿಸುತ್ತೆ, ಒಂದು ರೀತಿ ಚಲೋ ಅನಿಸುತ್ತೆ. ಹಾಗೆ ಇದನ್ನು ವಾಶ್ ಕೂಡ ಮಾಡ್ಬೋದು ಹೊಲಸಾದರೆ.
ಏನು ಪರವಾಗಿಲ್ಲ, ಏನೂ ಇದಾಗಲ್ಲ. ನಾವೇ ಹೊಲ್ದಿರೋದ್ರಿಂದ ಗಟ್ಟಿಯಾಗಿರುತ್ತೆ. ಎಷ್ಟೇ ಗಟ್ಟಿ ಅಂದರೆ ಅಷ್ಟು ಗಟ್ಟಿಯಾಗಿರುತ್ತೆ, ಬೇಗ ಕಿತ್ತೋಗಂಗಿಲ್ಲ. ನೋಡ್ರಿ, ಇವತ್ತಿನ ಲಾಗಲ್ಲಿ ಇದನ್ನು ನಾನು ತೋರಿಸಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತೀರಾ ಎಲ್ಲರೂ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇದು ಇವತ್ತಿನ ವಿಡಿಯೋದಲ್ಲಿ ಈ ಟೀ ಇದು ಏನಾದರೂ ಬ್ಯಾಗ್ ಇಷ್ಟ ಆತಂದ್ರೆ ಕಮೆಂಟ್ ಒಳಗೆ ಇಷ್ಟ ಆಗ್ಯದ ಅಂತಂದು ಏನಾದರೂ ಒಂದು ಲೈಕ್ ಕೊಡಿರಿ, ಅಥವಾ ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂತಲೂ ಲೈಕ್ ಕೊಡಿರಿ. ನಾನೇನು ತಿಳ್ಕೊಳಕ್ಕೆ ಹೋಗೋದಿಲ್ಲ, ಆದರೆ ಕಮೆಂಟ್ ಮಾತ್ರ ಮಾಡಿರಿ, ಬಿಡಬೇಡಿ. ನಿಮ್ಮ ಕಮೆಂಟಿಂದನೇ ನನಗೆ ಯಾರು ಏನೇನು ನೋಡ್ಯಾರೋ ಬಿಟ್ಟವರೋ ಅವ್ರಿಗೆ ಇಷ್ಟ ಆಗ್ಯದೋ ಇಲ್ವೋ ಅಂತ ಕಮೆಂಟ್ ಮೂಲಕನೇ ನನಗೆ ಗೊತ್ತಾಗುತ್ತೆ. ಹಾಗಾಗಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.